ಸರ್ ಈಗ ಸರ್ ಈಗ ಯತೀಂದ್ರ ಅವರು ಮಾತಾಡಿದ್ದಾರೆ, ಅದಕ್ಕೆ ಯಾರು ಏನು ಹೈಕಮಾಂಡ್ ಏನು ಗಮನ ಹರಿಸಿಲ್ಲ ಸರ್. ನಿಮ್ಗಾದ್ರೆ ತಕ್ಷಣ ನೋಟಿಸ್ ಕೊಟ್ಟಿದ್ರು, ಪಾಪ ಅವ್ರಿಗಾದ್ರೆ ಇನ್ನೂ ಕೊಟ್ಟಿಲ್ಲ ಸರ್. ಹಾ ಇಲ್ಲ ಸರ್, ಪಾಪ ತಮ್ಗಾದ್ರೆ ತಕ್ಷಣ ಕೊಟ್ಟಿದ್ರು.
ಇದನ್ನ ಹೇಗೆ ಅನಲೈಸ್ ಮಾಡ್ತೀರಿ ಸರ್? ಅಂದ್ರೆ ಇದು ಕೇವಲ ಅವರ ವೈಯಕ್ತಿಕ ಅಭಿಪ್ರಾಯ ಅಂತ ಅನ್ಸುತ್ತಾ, ಅಥವಾ ಅದನ್ನ ನಿಮ್ಮ ಮೇಲೆ ಹೇರುವಂತ ಕೆಲಸ ಏನಾರು ಆಗ್ತಾ ಇದೆಯಾ?
ನೋಡಿ, ಎಲ್ಲವೂ ವರಿಷ್ಠರು ವರಿಷ್ಠರ ಸ್ಥಾನ ನೀವು ಯಾರು ತುಂಬಕ್ಕೆ ಹೋಗಬೇಡಿ.
ಹ್ಮ್
ವರಿಷ್ಠರದೇ ಆದಂಥ ಒಂದು ಗೌರವ ಇದೆ. ವರಿಷ್ಠರು ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದ್ದಾರೆ. ವರಿಷ್ಠರ ಮಾತಿಗೆ ನಾವೆಲ್ಲರೂ ಬದ್ಧವಾಗಿರ್ಬೇಕಾಗ್ತದೆ.
ಸರ್, ಯತೀಂದ್ರ ಅವರು ಈ ಕ್ಷಣಕ್ಕೂ ಹೇಳಿದ್ದಾರೆ, ಬದ್ಧ ಇದ್ದೆ ನಾನು ನಿನ್ನೆ ಹೇಳಿಕೊಟ್ಟಿರುವಂತ ಹೇಳಿಕೆಗೆ ಅಂತ.
ವರಿಷ್ಠರ ಸ್ಥಾನವನ್ನ ಯತೀಂದ್ರ ಅವರೇ ತುಂಬುತ್ತಾ ಇದಾರಲ್ಲ.
ಹೇಳಿದ್ನಲ್ಲ, ಅವರು ವರಿಷ್ಠರ ಸ್ಥಾನ ತುಂಬೋದು ಬೇಡ,
ಹ್ಮ್ ಕರೆಕ್ಟ್.
ವರಿಷ್ಠ ಸ್ಥಾನ ತುಂಬೋದು ಬೇಡ. ವರಿಷ್ಠರು ಬೇರೆ ಇದ್ದಾರೆ, ಇದಕ್ಕೆ ತೀರ್ಮಾನ ಮಾಡುವಂಥವ್ರು, ಇದಕ್ಕೆ ಸಲಹೆ ಕೊಡುವಂಥವ್ರು, ಇದಕ್ಕೆ ತೀರ್ಮಾನ ಮಾಡುವಂಥವ್ರು ಶಕ್ತಿಯುತವಾಗಿ ಇದ್ದಾರೆ. ಅದಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಶಿಸ್ತಿದೆ. ವಿನಾಕಾರಣ ನನಗೇನೋ ಜ್ಞಾನೋದಯ ಆಗ್ತಾ ಇದೆ, ನನಗೇನೋ ಅನ್ನಿಸ್ತಾ ಇದೆ, ಇದು ಸಲ್ ಒಳ್ಳೇದಲ್ಲ, ಸಲ್ಲದ್ದಲ್ಲ.
ಇವತ್ತು ಸಿ ಎಲ್ ಪಿ ಸಭೆಯಲ್ಲಿ ಏನಾರು ಈ ಪ್ರಸ್ತಾಪ ಮಾಡ್ತೀರಾ ಈ ಬಗ್ಗೆ?
ನಾವ್ಯಾಕೆ ಸಿ ಎಲ್ ಪಿ ಮೀಟಿಂಗೇ ಬೇರೆ, ಇದೇ ಬೇರೆ.
ಹ್ಮ್
ಸಿ ಎಲ್ ಪಿ ಮೀಟಿಂಗ್ ನಾವ್ಯಾಕೆ ಅದಕ್ಕೆಲ್ಲ ಪ್ರಸ್ತಾಪ ಮಾಡೋಣ?
ಸರ್, ಟಿಪ್ಪು ಜಯಂತಿಯನ್ನ ಮತ್ತೆ ಸರ್ಕಾರ ಆಚರಣೆ ಮಾಡಬೇಕು ಅಂತ ವಿಜಯಾನಂದ ಕಾಶ್ಯಪ್
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಮತ್ತೆ
ಇತಿಹಾಸ ಇತಿಹಾಸ ಹೇಳ್ತದೆ ಯಾರನ್ನ ನೆನ್ಸ್ಕೊಳ್ಬೇಕು, ಯಾರನ್ನ ಬಿಡಬೇಕು, ಯಾರನ್ನ ಗೌರವಿಸ್ಬೇಕಂತ ಹೇಳಿ ಇತಿಹಾಸ ಹೇಳ್ತದೆ.
ಹಾ ಹ್ಮ್ ಬಿಜೆಪಿ ಅವರು ಬಿಟ್ಬಿಟ್ಟಿದ್ರು
ಅದನ್ನ ಗೊತ್ತಿಲ್ಲ. ನಾನು ಆ ಪಕ್ಷ ಈ ಪಕ್ಷ ಅಲ್ಲ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನೀವು ಇತಿಹಾಸ ಒಂದೇ ಇರೋದು.
ಟಿಪ್ಪು ಇತಿಹಾಸ.
ಎಲ್ರದ್ದು ಇತಿಹಾಸ ಇದೆ. ಅಂಬೇಡ್ಕರ್ದು ಇತಿಹಾಸ, ಅಂಬೇಡ್ಕರ್ ಅವ್ರದ್ದು ಇತಿಹಾಸ ಇದೆ, ಗಾಂಧೀಜಿಯವ್ರದ್ದು ಇತಿಹಾಸ ಇದೆ, ಬಸವ ಜಯಂತಿ ಮಾಡೋಕ್ಕೂ ಬಸವಣ್ಣವ್ರದ್ದು ಒಂದು ಇತಿಹಾಸ ಇದೆ. ಆ ಕನಕ ಜಯಂತಿ ಮಾಡ್ಬೇಕಾದ್ರೆ ಕನಕದಾಸರದ್ದು ಒಂದು ಇತಿಹಾಸ ಇದೆ. ಇತಿಹಾಸದಲ್ಲಿ ಯಾರ್ಯಾರು ಸಮಾಜದಲ್ಲಿ ಅಮರರಾಗವ್ರೆ ಅವರನ್ನ ನೆನ್ಸ್ಕೊಳ್ಳುವಂಥದ್ದು, ಅವರ ಜಯಂತಿ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅದರಲ್ಲಿ
ಸರ್, ಬಿಜೆಪಿ ಹೇಳ್ತಿದ್ದಾರೆ ಮತಾಂಧ ಟಿಪ್ಪು ಅಂತವನ ಒಂದು ಜಯಂತಿ ಮಾಡೋದಕ್ಕೆ ಹೊರಟಿದ್ದಾರೆ ಸರ್ಕಾರ ಅಂತ.
ಅವ್ರಿಗೆ ಹಂಗೆ ಅವ್ರಿಗೆ ಹಂಗೆ ಕಾಣೋದು, ಅವ್ರಿಗೆ ಹಂಗೆ ಕಾಣೋದು.
Yes sir.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.